Prajwal revanna ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ. ಈಗಾಗಲೇ ತನಿಖೆಯ ಬಗ್ಗೆ ಕೂಡ ಒಂದಷ್ಟು ಟೀಕೆ ಟಿಪ್ಪಣಿಗಳಾಗ್ತಾ ಇದ್ರು ಕೂಡ ತನಿಖೆ ಹಂತ ಹಂತವಾಗಿ ಪ್ರಗತಿಯನ್ನ ಕಾಣ್ತಾ ಇದೆ. ಕೇಸ್ ವರ್ಗಾವಣೆ ಆಗ್ತಾ ಇದ್ದಂತೆ ಎಸ್ I T notice ಅನ್ನ ಕೊಟ್ಟಿರೋದನ್ನ ನಾವಿಲ್ಲಿ ನೋಡಬಹುದು. ಯಾರಿಗೆ ನೋಟಿಸ್ ಅಂತ ನೋಡೋದಾದ್ರೆ ಕಾರ್ತಿಕ್, ಅಂದ್ರೆ prajwal revanna ಕುಟುಂಬದ ಜೊತೆ ಕಳೆದ ಹದಿನೈದು ವರ್ಷದ ನಂಟಿರುವಂತಹ ಕಾರ್ತಿಕ್ ಕಾರು ಚಾಲಕ, ಇವರಿಗೆ ನೋಟಿಸ್. ಹಾಗೇನೆ ವಕೀಲ ದೇವರಾಜೇಗೌಡಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ. ಆ ನೋಟಿಸ್ನಲ್ಲಿ ಬಹಳ ಮುಖ್ಯವಾಗಿ ಏನಿದೆ ಅನ್ನೋದು ನಾವು ನೋಡೋದಾದ್ರೆ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ವಿಚಾರಣೆಗೆ ಹಾಜರಾಗುವುದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಬಹಳ ಮುಖ್ಯವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಾಗ ಸುದ್ದಿಗೋಷ್ಠಿ ಕರೆದು ಮಾತನಾಡುವಂತ ಎಚ್ ಡಿ ಕುಮಾರಸ್ವಾಮಿ ಬಹಳ ಮುಖ್ಯವಾಗಿ ನನಗೆ ಎಸ್ I T ತನಿಖೆಯ ಬಗ್ಗೆ ವಿಶ್ವಾಸ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಸ್ I T ತನಿಖೆ ಮಾಡುವುದು ನಮ್ಮ ಪೊಲೀಸ್ನವರೇ, ಖಂಡಿತವಾಗ್ಲೂ ಅವರು ಮಾಡುವಂತ ತನಿಖೆಯ ಬಗ್ಗೆ ನನಗೆ ವಿಶ್ವಾಸ ಇದೆ, ಪ್ರಾಮಾಣಿಕ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ, ಈ ಕೇಸ್ನಲ್ಲಿ ಯಾರು ಕೂಡ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗತ್ತೆ ಅನ್ನುವಂಥ ವಿಚಾರವನ್ನ ಮಾನ್ಯ ಮುಖ್ಯಮಂತ್ರಿ ಈಗಾಗಲೇ ಮಂಡಿಸಿದ್ದಾರೆ. ಸೊ ಎಸ್ I T ಅಂದ ಸಂದರ್ಭದಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಟಿವ್ ಟೀಮ್ ಈ ಎಸ್ I T ಕಡೆಯಿಂದ ಇದೀಗ ಕಾರ್ತಿಕ್ ಹಾಗೂ ದೇವರಾಜೇಗೌಡರಿಗೂ ಕೂಡ ನೋಟಿಸ್ ಹೋಗಿದೆ. ನೋಡಿ, ಈ ಪ್ರಕರಣದಲ್ಲಿ ಬಹಳ ಮುಖ್ಯವಾಗಿ ನವೀನ್ ಗೌಡ ಹೆಸರು ಬರುತ್ತೆ, ಹಾಗೆಯೇ ಹಲವರ ಹೆಸರು ಕೂಡ ಬಂದಿರೋದ್ರಿಂದಾಗಿ ಅವರಿಗೆಲ್ಲ ನೋಟಿಸನ್ನು ಕೊಡ್ತಾರಾ ಅಥವಾ ಈ ಪ್ರಕರಣದಲ್ಲಿ ಬಹಳಷ್ಟು ಸುದ್ದಿಯಲ್ಲಿದ್ದಂಥ ಇಬ್ಬರಿಗಷ್ಟೇ ನೋಟಿಸ್ ಕೊಟ್ಟು ಪ್ರಾಥಮಿಕ ಹಂತದಲ್ಲಿ ವಿಚಾರಣೆ ನಡೆಸ್ತಾರ ಅನ್ನೋದು ಬಹಳ ಮುಖ್ಯ. ರೈಟ್ ನಾವು ನಾವು ನೋಡೋದಾದ್ರೆ ಕಾರ್ತಿಕ್ ಹಾಗೂ ವಕೀಲ ದೇವರಾಜೇಗೌಡಗೆ ನೋಟಿಸನ್ನು ಕೊಡಲಾಗಿದೆ. ಯಾಕಂತ ಹೇಳಿದ್ರೆ ಬಹಳ ಮುಖ್ಯವಾಗಿ prajwal revanna ಅವರ ಪರ್ಸನಲ್ ವೈಯಕ್ತಿಕ ಮೊಬೈಲ್ನಲ್ಲಿ ಇದ್ದಂತಹ ವಿಡಿಯೋಗಳು ಪೆನ್ ಡ್ರೈವಿಗೆ ಬರುತ್ತೆ ಅಂತ ಹೇಳಿದ್ರೆ ಅದು ಹೇಗೆ ಸಾಧ್ಯ ಅನ್ನೋದು ಬಹಳ ಮುಖ್ಯ. ರೈಟ್, ಒಂದ್ ಕಡೆ ಪೆನ್ ಡ್ರೈವಿಗೆ ಬ ಡಂಪ್ ಆಯಿತು ಅನ್ನೋದಾದ್ರೂ ಅದು ಕಾರು ಚಾಲಕ ಕಾರ್ತಿಕ್ ಹೇಗೆ ಸಿಕ್ತು, ಕಾರು ಚಾಲಕ ಕಾರ್ತಿಕ್ ಕಡೆಯಿಂದ ಬೇರೆ ಬೇರೆಯವರಿಗೆ ಅದು ಹೇಗೆ ರವಾನೆ ಆಯಿತು, ಯಾವ ಕಾರಣಕ್ಕೆ ಬಳಕೆ ಆಯಿತು, ಇನ್ನೊಬ್ಬರ ತೇಜೋವಧೆಯನ್ನ ಅಥವಾ ಅದರಲ್ಲಿದ್ದಂಥ ಹೆಣ್ಣು ಮಕ್ಕಳ ತೇಜೋವಧೆ ಮಾಡುವಂಥ ಕೆಲಸ ಈ ಮೂಲಕ ಆಗಿದೆಯಲ್ಲ, ಇದನ್ನ ಕಾನೂನು ಯಾವ ರೀತಿ ಪರಿಗಣಿಸುತ್ತೆ, ಇದೆಲ್ಲವೂ ಕೂಡ ಬಹಳ ಮುಖ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ಹಲವು ರೀತಿಯ ವಿಚಾರಣೆಗಳು, ಹಲವು ಆಯಾಮದ ವಿಚಾರಣೆ ಅನ್ನೋದಾಗಬೇಕು. ಈ ನಿಟ್ಟಿನಲ್ಲಿ ಕಾರು ಚಾಲಕ ಕಾರ್ತಿಕ್ಗೂ ನೋಟಿಸ್ ಕೊಡಲಾಗಿದೆ, ವಕೀಲ ದೇವರಾಜೇಗೌಡಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.